ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಈ ಸುಂದರವಾದ ಬೆಳಗಿನ ಜಾವವನ್ನ ನಾವು ಧ್ಯಾನಿಸುವಾಗ, ಈ ಸುಂದರವಾದ ಜಾವದಲ್ಲಿ ಒಂದು ಕ್ಷಣ ನಾವು ದಾನಿಯೇಲನ ಪುಸ್ತಕವನ್ನ ತಿರುವಿ ಹಾಕಿ, ಆ ದಾನಿಯೇಲನ ಪುಸ್ತಕದಲ್ಲಿ ನಾವು ಆರನೆಯ ಅಧ್ಯಾಯವನ್ನು ಧ್ಯಾನಿಸುವಾಗ ಅಲ್ಲಿ ನಾವು ನೋಡುತ್ತೇವೆ, ದಾನಿಯೇಲ ಮೂರಾವರ್ತಿ ಮೂರು ಸಾರಿ, ದಿನಕ್ಕೆ ಮೂರು ಸಾರಿ, ಐದು ಸಾರಿ ಅವನು ಜೆರುಸಲೇಮಿನ ಆಲಯದ ಕಡೆ ಕಿಟಿಕಿಯನ್ನು ತೆಗೆದುಕೊ ತೆಗೆದಿಟ್ಟು ಪ್ರಾರ್ಥಿಸುವುದನ್ನು ನಾವು ನೋಡುತ್ತೇವೆ. ಅಲ್ಲಿ ಅರಸ ನೆಬೂಕದ್ನೆಚ್ಚರ ಅರಸನ್ನು ಅಲ್ಲಿ ಹೇಳ್ ಕಟ್ಟಪ್ಪಣೆಯನ್ನು ಕೊಟ್ಟಿರ್ತಾನೆ, ಯಾರು ಸರ್ವೇಶ್ವರ ನಾಮದಲ್ಲಿ ಪ್ರಾರ್ಥಿಸಬಾರದು, ಯಾರು ದೇವರನ್ನು ಆರಾಧಿಸಿ ಪ್ರಾರ್ಥಿಸಬಾರದು, ನನ್ನನ್ನು ಮಾತ್ರ ಆರಾಧಿಸಬೇಕು, ನಾನು ಹೇಳಿದಂತಹ ದೇವರನ್ನು ಮಾತ್ರ ಆರಾಧಿಸಬೇಕೆಂಬುದಾಗಿ ಅಲ್ಲಿ ಕಟ್ಟಪ್ಪಣೆಯನ್ನು ಕೊಟ್ಟಿದ್ದಾರೆ. ತನ್ನನ್ನೇ ಆರಾಧಿಸಬೇಕು ಎಂಬುವಂತಹದ್ದು. ಆದರೆ ದಾನಿಯೇಲನು ಆತನ ಮಾತಿಗೆ ಕಿವಿಗೊಡದೆ ಮೂರಾವರ್ತಿ ಕಿಟಕಿಯನ್ನು ತೆಗೆದು ದೇವರಲ್ಲಿ ಪ್ರಾರ್ಥಿಸುತ್ತಾನೆ. ಅವನು ತನ್ನ ಪ್ರಾಣಕ್ಕೆ ಭಯಪಡಲೇ ಇಲ್ಲ. ತನ್ನ ಮುಂದೆ ಬರುವಂತಹ ಯಾವುದೇ ವಿಧವಾದಂತಹ ಮರಣವನ್ನು ತರುವಂತಹ ಯಾವ ಹೋರಾಟಕ್ಕೆ ಅವನು ಭಯಪಡಲಿಲ್ಲ. ಸರ್ವೇಶ್ವರನ ನಾಮದಲ್ಲಿ ಪ್ರಾರ್ಥಿಸಿದ ಪ್ರಾರ್ಥಿಸಿದ. ಈತನ ಬಗ್ಗೆ ಹೋಗಿ ಅಡುಗೆಯ ಕಂಚಿಕನು ಹೋಗಿ ರಾಜನ ಬಳಿ ಕಂಪ್ಲೇಂಟ್ ಮಾಡಿದರು, ನೋಡು, ನೀನು ಪ್ರಾರ್ಥನೆ ಮಾಡಬಾರದು ಅಂತ ಹೇಳಿದ್ರು ಸಹ ಇವನು ಪ್ರಾರ್ಥನೆ ಮಾಡ್ತಾ ಇದ್ದಾನೆ, ಇವನಿಗೇನು ದಂಡನೆ ಕೊಡಬೇಕು ಎಂಬುದಾಗಿ ತೆಗೆದುಕೊಂಡು ಹೋಗಿ ಸೆರೆವಾಸೆಯಲ್ಲಿ ಹಾಕಿದ್ದರು. ಆದರೆ ಅವನು ಪ್ರಾರ್ಥನೆಯನ್ನು ಬಿಡಲಿಲ್ಲ. ಅವನು ಸರ್ವೇಶ್ವರನ ನಾಮದಲ್ಲಿ ಪ್ರಾರ್ಥನೆ ಮಾಡಿದ ನಿಮಿತ್ತವಾಗಿ ಆ ಅರಸನೇ ದಾನಿಯೇಲನ ಬಳಿಗೆ ಹೋಗಿ ಅವನ ಕನಸುಗಳಿಗೆ ಉತ್ತರವನ್ನು ಕೊಡುವಂತೆ, ಅರ್ಥಗಳನ್ನು ತಿಳಿಸುವಂತೆ ಪ್ರಾರ್ಥಿಸುತ್ತಾನೆ, ಕೇಳಿಕೊಳ್ಳುತ್ತಾನೆ. ನೋಡಿ ಪ್ರಿಯರೇ, ಎಷ್ಟು ಮಹತ್ತರವಾದದ್ದು. ಸರ್ವೇಶ್ವರನ ನಾಮದಲ್ಲಿ ನಾವು ಪ್ರಾರ್ಥಿಸುವಾಗ, ಸರ್ವೇಶ್ವರ ನಾಮದಲ್ಲಿ ನಾವು ಭರವಸೆ ಇಡುವಾಗ ನಮಗೆಲ್ಲವನ್ನು ಜಯಿಸಲು ಸಾಧ್ಯ ಎಂಬುದಕ್ಕಾಗಿ ಇದೇ ಕೀರ್ತನೆಗಾರ ಹೇಳುತ್ತಾ ಇದ್ದಾನೆ. ನೂರ ಎರಡನೆಯ ಕೀರ್ತನೆಗಾರನನ್ನು ನಾವು ನೋಡುವಾಗ ಅಲ್ಲಿ ಕೀರ್ತನೆಗಾರ ದೇವರಲ್ಲಿ ಯಾಚಿಸುತ್ತಾ ಇದ್ದಾನೆ, ಕಷ್ಟ ಕಾಲದೊಳು ವಿಮುಖನಾಗಬೇಡ ನೀ ನನಗೆ, ಕಿವಿಗೊಡು ಮೊರೆಯಿಡುವಾಗಲೇ ಸದುತ್ತರ ಬೇಗನೆ ಎಂಬುದಾಗಿ. ಹೌದು ಪ್ರಿಯ ಸಹೋದರನೇ, ಸಹೋದರಿಯೇ, ನಮಗೆ ಕಷ್ಟ ಸಂಕಷ್ಟಗಳು ತಪ್ಪಿದ್ದಲ್ಲ ಎಂಬುದಾಗಿ ದೇವರ ವಾಕ್ಯಗಳು ನಮ್ಮ ಮುಂದೆ ಹೇಳುತ್ತದೆ. ಅದನ್ನು ಸೈರಣೆಯಿಂದ ನೀನು ಸಹಿಸಿಕೋ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಚಿಂತಿಸು ನನ್ನ ಸಹೋದರನೇ, ಸಹೋದರನೇ, ಚಿಂತಿಸು. ದಾನಿಯೇಲನಲ್ಲಿರುವಂತಹ ಸರ್ವೇಶ್ವರನ ವಿಶ್ವಾಸ, ನಿನ್ನಲ್ಲಿರುವಂತಹ ಸರ್ವೇಶ್ವರನ ವಿಶ್ವಾಸ, ನಿನ್ನ ಕುಟುಂಬದಲ್ಲಿರುವಂತಹ ಸರ್ವೇಶ್ವರನ ವಿಶ್ವಾಸ, ನಿನ್ನ ಪ್ರಾರ್ಥನೆಯಲ್ಲಿರುವಂತಹ ಸರ್ವೇಶ್ವರನ ವಿಶ್ವಾಸ ಎಷ್ಟರ ಮಟ್ಟಿಗೆ ಶ್ರೇಷ್ಠಕರವಾಗಿದೆ ಎಂಬುದನ್ನು ಚಿಂತಿಸು. ನಿನ್ನ ಪ್ರಾರ್ಥನೆಗೆ ಸದುತ್ತರ ಬೇಕು. ನಿನ್ನ ಕಷ್ಟಕಾಲದಲ್ಲಿ, ನನ್ನ ಕಷ್ಟಕಾಲದಲ್ಲಿ ನಾವು ಬಿಡುಗಡೆಯಾಗಬೇಕು. ದೇವರೇ ನಮ್ಮ ಪ್ರಾರ್ಥನೆಗೆ ಕಿವಿಗೊಡಿ ಎಂದು ಕೇಳುವಾಗ ನಮಗೆ ಸದುತ್ತರ ಸಿಗಬೇಕು. ಆದರೆ ನಮಗೆ ಸರ್ವೇಶ್ವರನಲ್ಲಿ ಭರವಸೆ ಇಲ್ಲ, ನಿಜ ದೇವರಲ್ಲಿ ನಮಗೆ ಭರವಸೆ ಇಲ್ಲ. ಕಾಟಾಚಾರದ ಪ್ರಾರ್ಥನೆ, ಕಾಟಾಚಾರದ ಬಲಿಪೂಜೆ, ಕಾಟಾಕ ಎಲ್ಲವೂ ಎಲ್ಲವೂ ವಾಡಿಕೆ ವಾಡಿಕೆ ಅಷ್ಟೇ. ಆದರೆ ಮನಪೂರ್ವಕವಾಗಿ ದೇವರ ಮುಂದೆ ಕುಳಿತು ನಾನು ನನ್ನ ಸರ್ವೇಶ್ವರ ನನ್ನ ಮುಂದೆ ಇದ್ದಾರೆ ಎಂಬ ವಿಶ್ವಾಸ ನನ್ನಲ್ಲಿಲ್ಲ, ನಿಮ್ಮಲ್ಲಿಲ್ಲ ಎಂಬುದಾದರೆ ಹೇಗೆ ಸದುತ್ತರವನ್ನು ಪಡೆದುಕೊಳ್ಳಲು ಸಾಧ್ಯ? ಹೇಗೆ ನಾನು ಸಕಲವನ್ನು ಜಯಿಸಲು ಸಾಧ್ಯ ಎಂಬುದನ್ನು ಚಿಂತಿಸಿ ನೋಡು ನನ್ನ ಸಹೋದರನೇ, ಚಿಂತಿಸಿ ನೋಡು ನನ್ನ ಸಹೋದರಿಯೇ. ಈ ಬೆಳಗಿನ ಸುಪ್ರಭಾತದಲ್ಲಿ ನೀನು ದೇವರ ಮುಂದೆ ಕುಳಿತುಕೊಂಡಿರುವೆ. ನಿನ್ನಲ್ಲಿ ಅಚಲವಾದ ವಿಶ್ವಾಸ ಇದೆ ಎಂಬುದಾಗಿ ನೀನು ಅರಿತುಕೊಂಡಿರಬಹುದು, ಅಥವಾ ನಿನಗೆ ಅರಿವಿರಬಹುದು. ಆದರೆ ನಿಜವಾದ ಅಚಲವಾದ ವಿಶ್ವಾಸ ನಿನ್ನಲ್ಲಿದೆ ಎಂಬುದಾದರೆ ನೀನು ದೇವರನ್ನ ಮರೆತು ಬಾಳಲು ಸಾಧ್ಯವೇ? ದೇವರಿಂದ ನೀನು ದೂರ ಆಗಲು ಸಾಧ್ಯವೇ? ದೇವರ ಮುಂದೆ ಕುಳಿತು ಪ್ರಾರ್ಥಿಸಲು ಸಾಧ್ಯ ಪ್ರಾರ್ಥಿಸಲಾಗದೇ ಇರಲು ಸಾಧ್ಯವೇ? ಅಥವಾ ದೇವರ ವಾಕ್ಯವನ್ನ ನೀನು ಆಧರಿಸಿ ಜೀವಿಸದೇ ಇರಲು ಸಾಧ್ಯವೇ? ಚಿಂತಿಸು, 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 ಚಿಂತಿಸು. ನಿನ್ನ ಚಿಂತನೆಗಳೇ ನಿನಗೆ ಕಲಿಸುತ್ತದೆ ನಿನ್ನ ವಿಶ್ವಾಸ ಎಷ್ಟರ ಮಟ್ಟಿಗಿದೆ ಎಂಬುದನ್ನ. ನಿನ್ನ ಚಿಂತನೆಗಳೇ ನಿನಗೆ ಕಲಿಸುತ್ತದೆ ನೀನು ಸರ್ವೇಶ್ವರನಲ್ಲಿ ಎಷ್ಟರ ಮಟ್ಟಿಗೆ ಭರವಸೆ ಇಟ್ಟಿದೆಯೇ ಎಂಬುದಾಗಿ. ನಿನ್ನ ಚಿಂತನೆಗಳೇ ನಿನಗೆ ತಿಳಿಸುತ್ತದೆ ನೀನು ಎಷ್ಟರ ಮಟ್ಟಿಗೆ ಸ್ವಾರ್ಥಿಯಾಗಿದ್ದೀಯಾ ಎಂಬುದಾಗಿ. ನಿನ್ನ ಕಷ್ಟ ಕಾಲದಲ್ಲಿ ದೇವರ ಬೇಕು, ನಿನ್ನ ರೋಗ ಕಾಲದಲ್ಲಿ ದೇವರು ಬೇಕು, ನಿನ್ನ ಸಮಸ್ಯೆಯಲ್ಲಿ ದೇವರು ಬೇಕು, ನಿನ್ನ ಸಂತೋಷದಲ್ಲಿ ದೇವರು ಬೇಕು, ನಿನ್ನ ಸಾಲದಲ್ಲಿ ದೇವರು ಬೇಕು, ನಿನ್ನ ರೋಗದಲ್ಲಿ ದೇವರು ಬೇಕು. ಆದರೆ ದೇವರ ಮುಂದೆ ಕುಳಿತು ಪ್ರಾರ್ಥಿಸಲು ಮಾತ್ರ ನನಗೆ ಸಮಯವಿಲ್ಲ, ಟೈಮ್ ಇಲ್ಲ, ಟೈಮ್ ಇಲ್ಲ, ಸಮಯವಿಲ್ಲ, ನನಗೆ ಸಾಧ್ಯವಿಲ್ಲ. ಎಂತಹ ಸ್ವಾರ್ಥರು ಯೋಚಿಸು, ಚಿಂತಿಸು ನೋಡು ಸಹೋದರನೇ, ನೀ ಎಷ್ಟು ಸ್ವಾರ್ಥಿಯಾಗಿದೆ ಎಂಬುದನ್ನು ಚಿಂತಿಸಿ ನೋಡು. ಸರ್ವೇಶ್ವರನಲ್ಲಿ ಭರವಸೆ ಇಡುವ ನಿನ್ನ ಜೀವನ ಎಷ್ಟು ಸೊಗಸು. ಅದಕ್ಕಾಗಿ ಕೀರ್ತನೆಗಾರ ತೊಂಬತ್ತ ಒಂದರಲ್ಲಿ ಹೇಳುತ್ತಾನೆ, ದೈವಾಶ್ರಿತರು ಸುರಕ್ಷಿತರು. ದೇವರನ್ನು ಆರಿಸಿಕೊಂಡವರು, ಆಶ್ರಯಿಸಿಕೊಂಡವರು ಸುರಕ್ಷಿತರು. ಚಿಂತಿಸು, ಚಿಂತಿಸು ಸಹೋದರನೇ.
ಸುಮ್ಮನೆ ನಿನ್ನ ಪ್ರಾರ್ಥನೆ, ನಿನ್ನ ಜೀವನದಲ್ಲಿ ನಿನ್ನ ಪ್ರಾರ್ಥನೆ ಸ್ವಾರ್ಥವಾಗಿದ್ದು ಏನು ಪ್ರಯೋಜನ? ದೇವರನ್ನು ಕಂಡುಕೊಳ್ಳಲು ಸಾಧ್ಯವೇ ಇಲ್ಲ. ದೇವರ ಮುಂದೆ ಕುಳಿತುಕೊಳ್ಳಲು ನಿನ್ನ ಮನಸ್ಸನ್ನು ಒಂದು ಗಂಟೆ ಕೇಂದ್ರೀಕರಿಸಲು ಸಾಧ್ಯವಾಗದೆ ಹೋದರೆ ನಿನಗೆ ನಿಜವಾಗಿ ಸರ್ವೇಶ್ವರನಲ್ಲಿ ವಿಶ್ವಾಸವಿಲ್ಲ, ನಂಬಿಕೆ ಇಲ್ಲ. ಒಂದು ಗಂಟೆ ನಿನ್ನ ಮನಸ್ಸನ್ನು ಎತ್ತವೂ ಸಹ ಚಲಿಸಲು ಬಿಡದೆ ಏಕಾಗ್ರತೆ ಚಿತ್ತದಿಂದ ನಿನ್ನ ಸರ್ವೇಶ್ವರನಲ್ಲಿ ಮಾತ್ರವೇ ಸ್ಮರಿಸಿ, ಲೋಕವನ್ನು ಚಿಂತಿಸದೆ, ಲೋಕದಲ್ಲಿರುವ ಯಾವುದನ್ನು ಚಿಂತಿಸದೆ ನೀನು ಕುಳಿತುಕೊಳ್ಳುವುದಾದರೆ ನಿನಗೂ ನಿನ್ನ ಸರ್ವೇಶ್ವರನಿಗೊಂದು ಬಾಂಧವ್ಯ ಉಂಟು ಎಂಬುದಾಗಿ ಅರ್ಥ. ಚಿಂತಿಸು, ನಿಜವಾಗಿಯೂ ಇದು ಇದೆಯೇ? ಚಿಂತಿಸು. ಇದನ್ನು ಪರರಿಗೆ ನೀನು ಕೊಡು, ಪರರು ಧ್ಯಾನಿಸಲಿ, ಪರರು ಸಹ ಈ ಸತ್ಯವನ್ನು ಅರಿತುಕೊಳ್ಳಲಿ. ನೀನು ಈ ಚಿಂತನೆಗಳನ್ನು ಪರರಿಗೆ ಕೊಡುವಾಗ ಪರರು ಪಡೆದುಕೊಳ್ಳುವ ಆಶೀರ್ವಾದದಲ್ಲಿ ನೀನು ಪಾಲ್ಗೊಳ್ಳುವಾಗವೇ ಹಾಗೂ ನಿನ್ನ ಕುಟುಂಬವೂ ಪಾಲ್ಗೊಳ್ಳುವುದು. ಕೀರ್ತನೆಗಾರ ನೂರ ಎರಡನೇ ಅಧ್ಯಾಯ ಎರಡನೇ ವಚನ, ಕಷ್ಟ ಕಾಲದಲ್ಲೂ ವಿಮುಖನಾಗಬೇಡ ನೀ ನನಗೆ, ಕಿವಿಗೊಡು ಮೊರೆಯಿಡುವಾಗಲೇ ಸದುತ್ತರಿಸು ಬೇಗನೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆಯು ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು ನೂರ ಎರಡು ವಾಕ್ಯ ಎರಡು. ಕಷ್ಟ ಕಾಲದಲ್ಲೂ ವಿಮುಖನಾಗಬೇಡ ನಿನಗೆ, ಕಿವಿಗೊಡು ಮೊರೆ ಇರುವಾಗಲೇ ಸದ್ದರಿಸು ಬೇಗನೆ, ಸದುತ್ತರಿಸು ಬೇಗನೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ನೂರ ಎರಡು ವಾಕ್ಯ ಎರಡು. ಕಷ್ಟ ಕಾಲದೊಳು ವಿಮುಖನಾಗಬೇಡ ನೀ ನನಗೆ, ಕಿವಿಗೊಡು ಮೊರೆಯಿಡುವಾಗಲೇ ಸದುತ್ತರಿಸು ಬೇಗನೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ನೂರ ಎರಡು ಎರಡನೇ ವಾಕ್ಯ. ಕಷ್ಟ ಕಾಲದಲ್ಲಿ ವಿಮುಖನಾಗಬೇಡ ನೀ ನನಗೆ, ಕಿವಿಗೊಡು ಮೊರೆ ಇಡುವಾಗಲೇ ಸದುತ್ತರಿಸು ಬೇಗನೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ನೂರ ಎರಡನೇ ಅಧ್ಯಾಯ ಎರಡನೇ ವಾಕ್ಯ. ಕಷ್ಟ ಕಾಲದಳು ವಿಮುಖನಾಗಬೇಡ ನೀ ನನಗೆ, ಕಿವಿಗೊಡು ಮೊರೆಯಿಡುವಾಗಲೇ ಸದುತ್ತರಿಸು ಬೇಗನೆ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಈ ಪವಿತ್ರವಾದ ಗಳಿಗೆಯಲ್ಲಿ ಬೆಳಗಿನ ಸುಪ್ರಭಾತದಲ್ಲಿ ಈ ಚಿಂತನೆಯ ಮೂಲಕವಾಗಿ ನಿನ್ನನ್ನು ಕುರಿತು ಚಿಂತಿಸುವ ಭಾಗ್ಯವನ್ನು ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ನೋಡು ಸ್ವಾಮಿ, ನಿನ್ನ ಮುಂದೆ ಇರುವಂತಹ ಮಕ್ಕಳನ್ನ ಅಭಿಷೇಕಿಸಿ ಆಶೀರ್ವದಿಸಿರಿ ಸ್ವಾಮಿ. ಪ್ರಾರ್ಥನಾ ಅಡಚಣೆಯಲ್ಲಿರುವಂತಹ ಎಲ್ಲ ಮಕ್ಕಳ ಪ್ರಾರ್ಥನಾ ಅಡಚಣೆಯನ್ನು ನೀಗಿಸಿ ನಿನ್ನ ಮುಂದೆ ಕುಳಿತು ಪ್ರಾರ್ಥಿಸುವ ಕೃಪೆಯನ್ನು ಕೊಡಿರಿ ರಾಜ. ಅವರ ಮನಸ್ಸು, ಹೃದಯ, ಆತ್ಮ, ಶರೀರ, ಚಿಂತನೆ, ಯೋಚನೆ, ಭಾವನೆ, ಕೆಲಸ, ಕಾರ್ಯ, ಪ್ರಯಾಣ ಎಲ್ಲವನ್ನು ಆಶೀರ್ವದಿಸಿರಿ ರಾಜ. ಇವರು ದಿನನಿತ್ಯವೂ ಭುಜಿಸುವ ಅನ್ನಪಾನಗಳನ್ನು ಆಶೀರ್ವದಿಸಿರಿ ರಾಜ. ಇವರಿಗೆ ಜನ್ಮ ಕೊಟ್ಟ ತಂದೆ ತಾಯಿಂದಿರನ್ನ, ಒಡ ಹುಟ್ಟಿದವರನ್ನು ಆಶೀರ್ವದಿಸಿರಿ ರಾಜ. ಮಕ್ಕಳನ್ನು ಆಶೀರ್ವದಿಸಿರಿ ರಾಜ. ಇವರು ಮಾಡುವ ಕಾರ್ಯಗಳು ಆಶೀರ್ವಾದವಾಗಲಿ ರಾಜ. ಅಪ್ಪ ತಂದೆಯೇ, ಪಾಪವನ್ನು ಬಿಟ್ಟು ಬಾಳಲಿ ರಾಜ. ಸರ್ವೇಶ್ವರಾದ ನಿಮ್ಮ ನಾಮದಲ್ಲಿ ಅವರು ಭರವಸೆಯಿಡುವಂತೆ ಮಾಡಿರಿ ರಾಜ.
ಕರುಣೆ ತೋರಿ, ದಯೆ ತೋರಿ ರಾಜ. ತಲೆಯಿಂದ ಪಾದದವರೆಗೂ ಈ ಮಕ್ಕಳನ್ನು ಸಮರ್ಪಿಸಿಕೊಡುತ್ತಾ ಪಿತಾ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ, ಆಮೇನ್.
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 ಆಮೇನ್. ಆಮೇನ್.